ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಅನೇಕ ರೀತಿಯ ತಿರುವುಗಳನ್ನು ತರಲಿಕ್ಕೆ ಹೊರಟಿದ್ದಾರೆ ನಿಮ್ಮ ಜೀವನದಲ್ಲಿ. ಹಾಗೆ ನೀವು ಬಯಸಿದ್ದು ನಿಮಗೆ ಸಿಗತ್ತೆ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಒಂದು ಪ್ರಾರ್ಥನೆ ಇದೆಯಲ್ಲ, ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಕಷ್ಟಗಳನ್ನು ದೂರ ಮಾಡಿಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ಯಾವುದನ್ನೋ ಒಂದು ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಅವುಗಳು ನೆರವೇರ್ತವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೊದಲನೆಯದಾಗಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ನಿಮ್ಮ ಮುಂದಿನ ಜೀವನದ ನಿಮ್ಮ ಜರ್ನಿ ಇದೆಯಲ್ಲ, ಅದು ತುಂಬ ವಿಶೇಷವಾಗಿದೆ, ವಿಶೇಷವಾಗಿಸುತ್ತೇನೆ ಅನ್ನುವ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ದೃಢವಾದ ವಿಶ್ವಾಸವಿಡಿ, ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಜಾರಿಯಲ್ಲಿಡಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಮೊದಲನೆಯದಾಗಿ ಇವತ್ತಿನ ರೀಡಿಂಗ್ನ ರೀಡಿಂಗ್ ಆಗಿರುತ್ತೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ನೀವು ಬಾಬಾರವರಲ್ಲಿ ಯಾವ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟು ನಿಮ್ಮ ಸಮಸ್ಯೆಗಳನ್ನು ಒಪ್ಪಿಸಿ ಪರಿಹಾರವನ್ನು ಬಯಸ್ತೀರೋ ಅದೇ ರೀತಿ ಬಾಬಾ ಇದರ ಮೂಲಕ ನಿಮಗೆ ಸಮಸ್ಯೆಗಳ ಪರಿಹಾರವನ್ನು ತಿಳಿಸ್ತಾ ಹೋಗ್ತಾರೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಹೋಗ್ತಾರೆ. ಅದನ್ನು ನೀವು ನಿಮ್ಮ ಜೀವನದಲ್ಲಿ ನಂಬಿಕೆ ಇಟ್ಟು ಅಳವಡಿಸ್ಕೊಂಡಾಗ ಖಂಡಿತ ನಿಮ್ಗೆ ಏನೆಲ್ಲ ಸಿಗಬೇಕು ಅಂತೇಳಿ ನೀವು ಅಂದ್ಕೊಂಡಿದ್ರು ಅದನ್ನೆಲ್ಲವನ್ನ ಕೊಡ್ತಾರೆ. ಅಂದರೆ ಬಾಬಾರವರು ಇಲ್ಲಿ ಹೇಳ್ತಾ ಇರುವ ಪ್ರಕಾರ ನನ್ನಿಂದ ಕೊಡದೇ ಇರುವುದು ಯಾವುದೂ ಇಲ್ಲ, ಕೊಡಲಾಗದು ಯಾವುದೂ ಇಲ್ಲ, ಎಲ್ಲವನ್ನ ನಾನು ಕೊಡ್ತೀನಿ. ನಿನ್ನ ಸಮರ್ಪಣೆಯ ಭಾವ ಎಷ್ಟರ ಮಟ್ಟಿಗೆ ನಂಬಿಕೆಯಿಂದ ದೃಢವಾಗಿಸ್ತಾ ಹೋಗ್ತೀಯೋ ಅಷ್ಟೇ ನಿನ್ನ ಜೀವನದಲ್ಲಿ ಸಂತೋಷ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ನಾನು ತುಂಬಿಸ್ತಾ ಹೋಗ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕಷ್ಟ ಆಗಿರ್ಬೋದು, ದುಃಖ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವಕ್ಕೂ ಪರಿಹಾರ ಆಗಿ ನಾನೇ ನಿಮ್ಮ ಜೀವನದಲ್ಲಿ ಬಂದಿದ್ದೀನಿ ಅಂದಮೇಲೆ ಖಂಡಿತ ನಂಬಿಕೆ ದೃಢವಾಗಿರಲಿ ಅನ್ನೋ ರೀತಿಲಿ ಇಲ್ಲಿ ಮೊದಲನೇದಾಗಿ ಬ್ಲೆಸ್ಸಿಂಗ್ ಕೂಡ ಬರ್ತಾ ಇದೆ. ಇಲ್ಲಿ ಇವತ್ತಿನ ದಿನ ಪೂರ್ಣ ಚಂದಿರ, ಅಂದರೆ ಪೂರ್ಣ ಹುಣ್ಣಿಮೆಯಾಗಿದೆ ಇವತ್ತಿನ ದಿನ 10ನೇ ತಾರೀಕು. ಯಾಕಂದರೆ ಇವತ್ತಿನ ಬೆಳಗ್ಗೆ 11 ಗಂಟೆಗೆ ಹುಣ್ಣಿಮೆ ಶುರುವಾಗಿದೆ. ಹಾಗಾಗಿ ಇವತ್ತಿನ ರಾತ್ರಿ ನೀವು ಪೂರ್ಣ ಚಂದ್ರನ ದರ್ಶನವನ್ನು ಮಾಡಿಕೊಂಡು ನಿಮ್ಮ ಪ್ರಾರ್ಥನೆಯನ್ನು ಆ ಚಂದ್ರನ ಎದುರಿಗೆ ಇಡಿ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿರುವ ಗೊಂದಲಗಳು ನಿವಾರಣೆ ಆಗ್ತವೆ, ಹಾಗೆ ನಿಮ್ಮ ಮನಸ್ಥಿತಿ ಕೂಡ ತುಂಬ ಮೃದುವಾಗ್ತಾ ಹೋಗುತ್ತೆ, ನಿಮ್ಮ ಮನಸ್ಥಿತಿ ಕೂಡ ಸುಧಾರಿಸುತ್ತೆ. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಈ ಸಮಯದಲ್ಲಿ ಎದ್ದಿರುವ ಗೊಂದಲಗಳಿದಾವಲ್ವ, ಗಜಿಬಿಜಿಗಳಿದಾವಲ್ವ, ಅವಕ್ಕೆಲ್ಲ ಒಂದು ಮುಕ್ತಿ ಸಿಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ರೀಡಿಂಗ್ನಲ್ಲಿ ನಿಮಗೆ ಯಾವ ರೀತಿ ಸಂದೇಶ ಸಿಗುತ್ತೋ ಅದು 15 ದಿನಗಳವರೆಗೆ, ಅಂದರೆ ಅಮಾವಾಸ್ಯೆ ಒಳಗೆ ನಿಮಗೆ ಫಲದಾಯಕವಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮದು ಯಾವುದೇ ರೀತಿ ಒಂದು ಇಚ್ಛೆ ಇರ್ಬೋದು, ಅದನ್ನು ಇವತ್ತು ಪೂರ್ಣಗೊಳಿಸಲು ಹೊರಟಿದ್ದೇನೆ. ಹಾಗಾಗಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿ ಮಲಗೋದಕ್ಕಿಂತ ಮೊದಲು ಅನ್ನೋ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗೆ ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗನ್ನು ನೋಡ್ತೀರೋ ಆ ಸಮಯದಲ್ಲೂ ಕೂಡ ನೀವು ಒಂದು ಪ್ರಾರ್ಥನೆಯನ್ನು ಮಾಡಿ, ಒಂದು ಸಂಕಲ್ಪವನ್ನು ಮಾಡಿ, ಖಂಡಿತ ಅದನ್ನು ನಾನು ಈಡೇರಿಸಿ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಚಂದ್ರ ಮನಸ್ಸುಕಾರಕ ಗ್ರಹ ಕೂಡ, ಹಾಗೆ ತಾಯಿ ಕಾರಕ ಗ್ರಹ ಕೂಡ ಆಗಿದ್ದಾರೆ. ಹಾಗಾಗಿ ಇಲ್ಲಿ ತಾಯಿ ಮಕ್ಕಳ ಮಧ್ಯೆ ಯಾವುದಾದ್ರು ಒಂದು ಭಿನ್ನಾಭಿಪ್ರಾಯದಿಂದ ಮನಸ್ತಾಪ ಉಂಟಾಗಿದೆ, ಖಂಡಿತ ಇವತ್ತಿನ ದಿನ ನೀವು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಬೆಳ್ಳಿ ಲೋಟ ಇದ್ದರೆ ಆ ಬೆಳ್ಳಿ ಲೋಟದಲ್ಲಿ ನೀರು ತುಂಬಿಸಿ ನಿಮ್ಮಿಬ್ಬರ ಸಂಬಂಧ, ಮಕ್ಕಳ ಸಂಬಂಧ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಸಂಬಂಧ ಆಗಿರ್ಬೋದು, ಇಲ್ಲ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರೀತಿ ಉದ್ವಿಗ್ನತೆಗಳು ಹೆಚ್ಚಾಗ್ತಾ ಇದ್ದಾವೆ ಅಂದರೆ ಖಿನ್ನತೆ ಆಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ನನ್ನ ಜೀವನ ಇದೇ ರೀತಿ ಆಗತ್ತಾ, ನನ್ನ ಸಮಸ್ಯೆಗಳು ಪರಿಹಾರ ಆಗೋದಿಲ್ವಾ ಅನ್ನೋ ನೆಗೆಟಿವ್ ವಿಚಾರಗಳು ಇದ್ದಾವೆ ಅಂದರೆ ಖಂಡಿತ ಅವೆಲ್ಲವೂ ದೂರವಾಗಲಿ ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿ ಎಲ್ಲ ನೆಗೆಟಿವ್ ವಿಚಾರಗಳಿಂದ ನಾನು ಹೊರಗೆ ಬಂದಿದ್ದೀನಿ ಅಂತ ಹೇಳಿ ನಿಮಗೆ ನೀವೇ ಒಂದು ಆತ್ಮವಿಶ್ವಾಸದಿಂದ ಹೇಳಿಕೊಂಡು ನಂತರ ನನ್ನ ಜೀವನ ಒಂದು ಹೊಸದೊಂದು ತಿರುವನ್ನು ತಗೊಂಡಿದೆ, ಒಳ್ಳೆ ರೀತಿಯಲ್ಲಿ ಬದಲಾವಣೆಯನ್ನು ಕಾಣ್ತಾ ಇದೆ, ನಾನು ನನ್ನ ಮಕ್ಕಳು ಸುಖವಾಗಿದ್ದೀವಿ, ಸಂತೋಷವಾಗಿದ್ದೀವಿ, ಮನೆ ಸಮೃದ್ಧವಾಗಿದೆ ಅನ್ನೋ ರೀತಿಲಿ ಒಂದು ವಿಶೇಷವಾದ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಅಂದರೆ ನೀವೊಂದು ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡು ಆ ನೀರನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ ಆಗುತ್ತೆ. ಯಾಕಂದರೆ ನಾಳೆ ಕೂಡ ಹುಣ್ಣಿಮೆ ಇದೆ. ಹಾಗಾಗಿ ಹುಣ್ಣಿಮೆ ಮುಗಿದಾಗಲೂ ಕೂಡ ನೀವು ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಮುಂದಿನ ಹುಣ್ಣಿಮೆಗೆ ನೀವು ಇದನ್ನು ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಲೋಟ ಇಲ್ಲ ಅಂದರೆ ನಿಮ್ಮ ಕೈಯಲ್ಲಿ ಒಂದು ಬೆಳ್ಳಿ ಉಂಗುರ ಇದೆ ಅಂದರೆ ನಿಮ್ಮ ಮನೆಯಲ್ಲಿರುವ ಒಂದು ಸ್ಟೀಲ್ ಲೋಟದಲ್ಲೇ ನೀರನ್ನು ತುಂಬಿಸಿ ಅದರಲ್ಲಿ ನಿಮ್ಮ ಕೈಯಲ್ಲಿರುವ ಒಂದು ಬೆಳ್ಳಿ ಉಂಗುರವನ್ನು ತೊಳೆದು ಅದರೊಳಗೆ ಹಾಕಿ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ದೂರವಾಗಿದೆ. ಮನೆಯಲ್ಲಿರೋದಾಗಿರ್ಬೋದು, ನಿಮ್ಮಲ್ಲಿರೋದಾಗಿರ್ಬೋದು, ನಿಮ್ಮ ಮನಸ್ಸಲ್ಲಾಗಿರ್ಬೋದು, ನಿಮ್ಮ ಮತ್ತು ನಿಮ್ಮ ಮಕ್ಕಳ ಮಧ್ಯೆ ಇರುವ ವೈಮನಸ್ಸಾಗಿರ್ಬೋದು, ಎಲ್ಲವೂ ದೂರವಾಗುತ್ತೆ. ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ, ಅವರಿಗೂ ಕೂಡ ಒಳ್ಳೆಯ ಏಕಾಗ್ರತೆ ಇದೆ, ಅವರು ಕೂಡ ಒಂದು ಸಾಧನೆಯನ್ನು ಮಾಡ್ತಾರೆ, ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ನಮ್ಮ ಮಕ್ಕಳ ಭವಿಷ್ಯ ಸುಭೀಕ್ಷವಾಗಿದೆ, ಸುರಕ್ಷಿತವಾಗಿದೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ನೀರನ್ನು ನೀವಾದರೂ ಕುಡೀರಿ, ಇಲ್ಲ ನಿಮ್ಮ ಮಕ್ಕಳಿಗಾದರೂ ಕುಡಿಸ್ಬೋದು. ಖಂಡಿತ ನಿಮ್ಮಲ್ಲಿ ಖಂಡಿತ ಬದಲಾವಣೆ ಆಗುತ್ತೆ. ಅಮಾವಾಸ್ಯೆ ಒಳಗೆ ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಉಡಾಫೆಯಿಂದ ಯಾವುದೇ ಆಲೋಚನೆ ಮಾಡಿದರೆ, ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದೇ ನಮ್ಮನ್ನು ಆವರಿಸುತ್ತೆ ಅನ್ನೋದನ್ನು ಮರಿಬೇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಇಲ್ಲಿ ಬಾಬಾ ಮತ್ತೊಂದು ದಿವ್ಯವಾದ ಮೆಸೇಜ್ ಅಂತಲೇ ಹೇಳ್ಬೋದು, ಅದನ್ನು ಕೊಡ್ತಾ ಇದ್ದಾರೆ. ಅಂದರೆ ಗ್ರಹಗತಿಗಳು ಸುಧಾರಣೆ ಕಾಣಬೇಕು. ಅಂದರೆ ನಿಮ್ಮ ಗ್ರಹಗತಿಗಳು ಸರಿ ಇಲ್ಲ ಅಂತೇಳಿ ಯಾರಾದರೂ ಹೇಳ್ತಾ ಇದ್ದಾರೆ, ದೋಷಪೂರಿತವಾಗಿದೆ, ಈ ಸಮಯ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಪೂಜೆ ಹವನನೇ ಮದ್ದಲ್ಲ. ಅದಕ್ಕೆ ನಿಮ್ಮ ಒಳ್ಳೆಯ ಆಲೋಚನೆಗಳು, ವಿಚಾರಗಳು ಕೂಡ, ಉದ್ದೇಶಗಳು ಕೂಡ ಮದ್ದಾಗಿ ಕೆಲಸ ಮಾಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಒಂದು ಪ್ರಾಣಿ ಪಕ್ಷಿಗೂ ಕೂಡ ನೀವು ಒಂದು ಆಹಾರವನ್ನು ಕೊಡ್ತಾ ಬಂದರೂ ಕೂಡ ಗ್ರಹಗಳು ಪ್ರಸನ್ನರಾಗ್ತಾರೆ, ನಿಮ್ಮ ಮೇಲೆ ಅವರು ಅನುಗ್ರಹಿತರಾಗ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ನೀವು ತಡ್ಕಾಡೋದು ಬೇಡ, ಗಲಿಬಿಲಿಗೊಳ್ಳೋದು ಬೇಡ, ಗೊಂದಲಕ್ಕೀಡಾಗೋದು ಬೇಡ. ನನಗೆ ಯಾರೋ ಈ ರೀತಿ ಹೇಳ್ಬಿಟ್ಟಿದ್ದಾರೆ, ಈ ವರ್ಷ ಸರಿ ಇಲ್ಲಂತೆ ನನ್ನ ಗ್ರಹಗತಿ, ನನ್ನ ಸಮಯ ಸರಿ ಇಲ್ಲ ಅಂತೇಳಿ ಆತಂಕಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ಇಲ್ಲಿ ಎಲ್ಲದಕ್ಕೂ ಸರಳವಾದ ಪರಿಹಾರ ಇದ್ದೇ ಇದೆ. ಹಣ ಖರ್ಚು ಮಾಡಿ ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಹಾಗಾಗಿ ನಾನು ನಿನಗೆ ದಾರಿ ತೋರಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವೊಂದು ಪ್ರಾಣಿ ಪಕ್ಷಿಗೆ ನಿರಂತರವಾಗಿ ಆಹಾರ ಪದಾರ್ಥವನ್ನು, ಕಾಳು ಕಡಿಯಾಗಿರ್ಬೋದು, ನೀರಾಗಿರ್ಬೋದು ಕೊಡುವುದರಿಂದ ನಿಮ್ಮ ಗ್ರಹಗತಿಗಳು ಸುಧಾರಣೆ ಕಾಣ್ತವೆ, ನಿಮ್ಮ ಮನೆ ಸುಭೀಕ್ಷವಾಗಿರುತ್ತೆ, ಅದರ ಪುಣ್ಯ ಪ್ರಾಪ್ತಿ ಆಗತ್ತೆ ನಿಮ್ಮ ಕುಟುಂಬಕ್ಕೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾರೆ. ಇದರಿಂದ ನಿಮ್ಮ ಕುಲದ ಉದ್ಧಾರ ಕೂಡ ಆಗತ್ತೆ. ಅದರಲ್ಲಿರುವ ಅಂದರೆ ಸಂತಾನ ಅಭಿವೃದ್ಧಿ ಆಗೋದ್ರಲ್ಲಿ ಏನಾದರೂ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಯಾವುದೋ ದೋಷಗಳು ಕಾಡ್ತಾ ಇದ್ದಾವೆ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಹಾಗೆ ಪೂರ್ವಜರ ಅಂದರೆ ನಿಮ್ಮ ಪಿತೃಗಳ ಸ್ವಲ್ಪ ಕೋಪ ಕೂಡ ಅದಕ್ಕೆ ಕಾರಣವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಅಂದರೆ ಅವರ ದುಃಖಕ್ಕೆ, ಅವರ ನೋವಿಗೆ ನೀವು ಕಾರಣರಾಗಿದ್ದೀರಾ. ಹಾಗಾಗಿ ಅವರು ಸ್ವಲ್ಪ ನಿಮ್ಮ ಮೇಲೆ ಮುನಿಸು ತೋರಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ವಂಶ ಅಭಿವೃದ್ಧಿಗೆ ಸ್ವಲ್ಪ ಅಡೆತಡೆಗಳು, ಬಾಧೆಗಳು ಉಂಟಾಗ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಅವರೆಲ್ಲರ ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ ನೀವು ಪಾತ್ರರಾಗಬೇಕು ಅಂದರೆ ಯಾವುದಾದ್ರೂ ಒಂದು ಹೂವಿನ ಗಿಡ ಆಗಿರ್ಬೋದು, ಇಲ್ಲ ಫಲ ಕೊಡುವ ಗಿಡ ಆಗಿರ್ಬೋದು, ನೀವು ನಿಮ್ಮ ಕೈಯಾರೆ ನೆಟ್ಟು ಬೆಳೆಸಬೇಕು, ಅದನ್ನು ಪೋಷಣೆ ಮಾಡಬೇಕು, ಅದು ದೊಡ್ಡದಾಗುವವರೆಗೂ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನೀವು ದಿನನಿತ್ಯ ನಿಮ್ಮ ಕೈಲಾದಷ್ಟು ಗುಬ್ಬಿಗಳಿಗಾಗಿರ್ಬೋದು, ಕಾಗೆಗಳಿಗಾಗಿರ್ಬೋದು, ಅಳಿಲಿಗಾಗಿರ್ಬೋದು, ಯಾವುದೇ ಪಕ್ಷಿಗಳಿಗಾಗಿರ್ಬೋದು, ಇರುವೆಗಳಿಗಾಗಿರ್ಬೋದು, ಇಲ್ಲ ಹಸುವಿಗಾಗಿರ್ಬೋದು, ನಾಯಿಗಾಗಿರ್ಬೋದು, ಯಾವುದೇ ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು ನೀರು, ಆಹಾರ ಪದಾರ್ಥವನ್ನು ಕೊಡಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇದರಿಂದ ನಿನ್ನ ಜೀವನ ಭಿನ್ನವಾದ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದುತ್ತೆ. ಇದಕ್ಕೆ ಸ್ವತಃ ನಾನೇ ಸಾಕ್ಷಿಯಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ ಭಕ್ತರಲ್ಲೂ ಕೂಡ ದಯೆ, ಕರುಣೆ, ಪ್ರೇಮದ ಭಾವವನ್ನು, ಸೇವೆಯ ಭಾವವನ್ನು ನೋಡಲು ಇಚ್ಛಿಸ್ತಾ ಇದ್ದೀನಿ. ನೀವು ಕೂಡ ಮುಂದೆ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು. ಯಾವುದೇ ರೀತಿ ದೋಷಗಳಾಗಿರ್ಬೋದು, ಗ್ರಹಗತಿಗಳಾಗಿರ್ಬೋದು, ಯಾವುದೇ ರೀತಿ ಕಾಡಾಟಗಳಾಗಿರ್ಬೋದು, ದುಷ್ಟಶಕ್ತಿಯ ಒಂದು ಪ್ರಭಾವ ಆಗಿರ್ಬೋದು, ಇಲ್ಲ ಜನರ ಕೆಟ್ಟ ದೃಷ್ಟಿ ಆಗಿರ್ಬೋದು, ಯಾವುದೂ ಕೂಡ ನಿಮ್ಮ ಮೇಲೆ ಪರಿಣಾಮ ಬೀರಬಾರ್ದು ಅಂದರೆ ಈ ಪ್ರಾಣಿ ಪಕ್ಷಿಗಳ ಒಂದು ಹಾರೈಕೆ ಅಂದರೆ ಅವು ಮೂಕ ಪ್ರಾಣಿಗಳು, ಆದರೆ ಅವುಗಳ ಹಾರೈಕೆ ಇದೆಯಲ್ಲ, ಅಂದರೆ ನೀವು ಅವುಗಳಿಗೆ ಸಹಾಯ ಮಾಡಿದಾಗ ಅವುಗಳು ನಿಮ್ಮನ್ನು ಹರಿಸ್ತವೆ. ಆ ಬ್ಲೆಸ್ಸಿಂಗನ್ನು ನೀವು ಶೇಖರಣೆ ಮಾಡ್ಕೊಳ್ಬೇಕು. ಒಂದು ಗಿಡವನ್ನು ನೆಟ್ಟು ಪಾಲನೆ ಪೋಷಣೆ ಮಾಡ್ತಾ ಇದ್ದೀರಿ ಅಂದರೆ ಅದು ಕೂಡ ದಿನನಿತ್ಯ ನಿಮ್ಮನ್ನು ಹರಿಸ್ತಾ ಇರತ್ತೆ. ಆ ಹಾರೈಕೆಯನ್ನು ನೀವು ಸಂಪಾದನೆ ಮಾಡಬೇಕು. ಆ ಹಾರೈಕೆ ನಿಮ್ಮನ್ನು ದೋಷಗಳಿಂದ ಮುಕ್ತವಾಗಿಸುತ್ತೆ. ಗ್ರಹಗಳು ಕೂಡ ನಿಮ್ಮ ಮೇಲೆ ಪ್ರಸನ್ನರಾಗುವಂತೆ ಮಾಡುತ್ತೆ. ಗ್ರಹಗತಿಗಳ ಸ್ಥಾನ ಪಲ್ಲಟದಿಂದ ನಿಮ್ಮ ಜೀವನದ ಮೇಲೆ ಕರ್ಮಕ್ಕನುಸಾರವಾಗಿ ಯಾವುದೋ ರೀತಿಲಿ ದೊಡ್ಡದಾದ ಒಂದು ಕೆಟ್ಟ ಪರಿಣಾಮ ಬೀರುವ ಹಾಗಿದ್ದರೂ ಕೂಡ ಅವರ ಪ್ರಸನ್ನತೆಯಿಂದ ಅದು ಸ್ವಲ್ಪ ತಗ್ಗುತ್ತೆ. ಅಂದರೆ ನೀವು ನೀರಲ್ಲಿ ಬಿದ್ದು ಸಾವನ್ನೇ ಅನುಭವಿಸ್ಬೇಕು ಅಂತ ಇರುತ್ತೆ, ಆದರೆ ನೀವು ನೀರಲ್ಲಿ ಬೀಳ್ತೀರ ನಿಜ, ಆದರೆ ಯಾರಾದರೂ ಬಂದು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ ಅನ್ನುವ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಬಾಬಾ. ಅಂದರೆ ಪುಣ್ಯವೃದ್ಧಿಯ ದಾರಿಯನ್ನು ತೋರಿಸ್ತಾ ಇದ್ದಾರೆ. ಹಾಗೆ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಒಂದು ದಾರಿಯನ್ನು ಕೂಡ ಇಲ್ಲಿ ನಿಮಗೆ ಬಾಬಾ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನ ಜೀವನ ಗುರುವಿನಿಂದ ಪರಿಪೂರ್ಣವಾಗಿರಬೇಕು. ಅಂದರೆ ಅವರ ಶರಣದಲ್ಲಿ ನಾವು ಹೋದಾಗ ಮಾತ್ರ ನಮ್ಮ ಜೀವನದ ನಿಜವಾದ ಸಾರವನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಗುರು ಮುಖೇನ ನಿಮ್ಮ ಜೀವನ ಶುರುವಾದಾಗ ಅದು ಒಂದು ಒಳ್ಳೆಯ ತಿರುವನ್ನು ಖಂಡಿತ ಕಂಡುಕೊಳ್ಳುತ್ತೆ. ಅದರ ಮಧ್ಯೆ ಕೆಲವು ಪರೀಕ್ಷೆಗಳನ್ನು ನಾವು ಎದುರಿಸಲೇಬೇಕಾಗತ್ತೆ. ಯಾಕಂದರೆ ಗುರುವು ನೇರವಾಗಿ ಸುಖ ಸಂತೋಷವನ್ನು ಕೊಡೋದಕ್ಕಿಂತ ಮೊದಲು ಅವರು ಕೆಲವು ಪರೀಕ್ಷೆಗಳನ್ನು ಇಟ್ಟೇ ಇಡ್ತಾರೆ. ಯಾಕಂದರೆ ಅವರು ಗುರುವಾಗಿದ್ದಾರೆ. ಅದೇ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇರೋದು. ಅಂದರೆ ಪೂಜೆ ಮಾಡ್ತಾ ಇದ್ದೀರಾ, ಗುರುವಿನ ಸ್ಮರಣೆ ಮಾಡ್ತಾ ಇದ್ದೀರಾ, ಹಾಗೆ ಅನೇಕ ರೀತಿಯಲ್ಲಿ ಅವರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ ಕೂಡ ನಿಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ, ಕೆಲವು ಕಷ್ಟಗಳಿದ್ದಾವೆ, ಕೆಲವು ದುಃಖಗಳಿದ್ದಾವೆ. ಅವುಗಳನ್ನು ನೀವು ಈ ಸಮಯದಲ್ಲಿ ಅನುಭವಿಸ್ತಾ ಇದ್ದೀರಾ. ಅಂದರೆ ಅವುಗಳಿಂದ ನೀವು ಕೆಲವು ಪಾಠವನ್ನು ಕಲಿಯೋದಿದೆ, ಇನ್ನೂ ಬಾಕಿ ಇದೆ. ಹಾಗಾಗಿ ಅದನ್ನು ನೀವು ಕಲೀಲೇಬೇಕು. ಯಾಕಂದರೆ ನೀವು ಒಮ್ಮೆ ಪಾಠವನ್ನು ಸರಿಯಾಗಿ ಕಲ್ತ್ಬಿಟ್ರಿ ಅಂದರೆ ಅದರ ಉತ್ತರವನ್ನು ನೀವು ಯಾವ ಸಮಯದಲ್ಲಿ ಬೇಕಾದರೂ ಅದನ್ನು ನೀಡ್ತೀರಾ ಅನ್ನೋ ರೀತಿಲಿ. ಅಂದರೆ ಜೀವನದಲ್ಲಿ ಆ ಪಾಠಗಳಿಂದ ನೀವು ಬಹಳಷ್ಟು ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಅದರ ಮುಖೇನ ನಿಮ್ಮ ಜೀವನ ಒಂದು ಸುರಕ್ಷಿತವಾದ ದಡವನ್ನು ಖಂಡಿತವಾಗಿ ಸೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರು ಮಾರ್ಗದರ್ಶನ ಅಂದರೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ, ಬಾಬಾರವರೇ ನನಗೆಲ್ಲ ಅನ್ನೋ ರೀತಿಲಿ ನೀವು ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಸ್ವಲ್ಪ ಅಲ್ಲೋಲ ಕಲ್ಲೋಲಗಳು, ಅಡ್ಡಿ ಆತಂಕಗಳು ಒದಗಿ ಬರ್ತಾ ಇದ್ದಾವೆ ಅಂದರೆ ಖಂಡಿತ ಇದು ಗುರುವಿನ ಪರೀಕ್ಷೆ, ನನಗೊಂದು ಪಾಠ ಆಗಿದೆ ಅನ್ನೋ ರೀತಿಲಿ ನೀವು ಇನ್ನೂ ದೃಢವಾದ ನಂಬಿಕೆಯಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿ ಆಗ ಅದರಲ್ಲಿ ಬಹುದೊಡ್ಡ ತಿರುವು ನಿಮಗೆ 15 ದಿನಗಳಲ್ಲಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಬಾಬಾ ಹೇಳ್ತಾ ಇದ್ದಾರೆ, ಬಹಳ ಹೊತ್ತು ನಾನು ಸಮಯವನ್ನು ತಗೊಳ್ಳೋದಿಲ್ಲ. ನೀವು ಯಾವಾಗ ನಿಮ್ಮನ್ನು ನಿಜವಾಗೂ ಅರ್ಥ ಮಾಡ್ಕೊಳ್ತೀರೋ, ಹಾಗೆ ಕೆಲವು ಪರಿಸ್ಥಿತಿಗಳನ್ನು, ನಿಮ್ಮ ಸುತ್ತಮುತ್ತ ಇರುವ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತೀರೋ, ಅದರಿಂದ ಕೆಲವು ಪಾಠಗಳನ್ನು ಕಲಿತಿರೋ, ಆ ತಕ್ಷಣವೇ ನಾನೇನು ನಿಮಗೆ ಕೊಡಬೇಕು ಅಂತ ಇದ್ದೀನಲ್ಲ ವಿಶೇಷವಾದ ಜೀವನವನ್ನು, ಅದನ್ನು ಖಂಡಿತ ಕೊಡ್ತೀನಿ. ನಾನು ಯಾವಾಗಲೂ ಸಿದ್ಧವಾಗಿದ್ದೀನಿ. ಆದರೆ ನೀವು ಎಷ್ಟು ಬೇಗ ಒಂದು ಒಳ್ಳೆಯ ಪಾಠವನ್ನು ಕಲಿತೀರಾ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರ ಮನಸ್ಸಲ್ಲಿ ಇನ್ನೂ ಕೆಲವು ಸಂದೇಹಗಳಿದ್ದಾವೆ. ಅಂದರೆ ಆ ಕಡೆ ಈ ಕಡೆ ಅಂತ ಹೇಳಿ ಗೊಂದಲ ಮಾಡ್ಕೊಳ್ತಾ ಇದ್ದೀರಾ, ಯಾವ ಕಡೆ ಹೋಗೋದು, ಇಲ್ಲಿ ಯಾವುದೇ ರೀತಿ ಪರಿಹಾರ ಸಿಗಲಿಲ್ಲ, ಇನ್ನು ಎಲ್ಲಿ ಹೋಗೋದು, ಹಾಗೆ ಹೀಗೆ ಅಂತ ಇನ್ನೂ ನಾವು ಎಲ್ಲಾದರೂ ಸುತ್ತಬೇಕು, ನಾವು ಸರಿ ಆಗಬೇಕು ಅನ್ನೋ ರೀತಿಲೇ ನೀವು ಇನ್ನೂ ಹೋರಾಟ ಮಾಡ್ತಾ ಇದ್ದೀರಾ ಹೊರತು ನೀವು ಏನು ಸಮರ್ಪಣೆ ಆಗಿದ್ದೀರಲ್ಲ ಆ ಜಾಗದಲ್ಲಿ ನೀವು ಇನ್ನೂ ದೃಢವಾದ ನಂಬಿಕೆ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಫಲ ಸಿಗೋದ್ರಲ್ಲಿ ತಡ ಆಗ್ತಾ ಇದೆ. ಆದರೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಆತ್ಮವಿಶ್ವಾಸದಿಂದ ನಾನು ಎಲ್ಲಿ ಇದ್ದೀನೋ, ಯಾವ ಗುರುವಿನ ಶರಣದಲ್ಲಿ ನಾನು ಇದ್ದೀನೋ, ಖಂಡಿತವಾಗಿಯೂ ಅಲ್ಲೇ ನನಗೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿ ಸಿಗತ್ತೆ ಅನ್ನೋ ರೀತಿಯಲ್ಲಿ ನೀವು ದೃಢವಾದ ನಂಬಿಕೆ ಯಾವ ಕ್ಷಣದಲ್ಲಿ ಹೊಂದಿದ್ದೀರೋ ಆ ಮರುಕ್ಷಣವೇ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅಡ್ಡಿ ಆತಂಕಗಳಾಗ್ತಾ ಇದ್ದಾವೆ, ಮದುವೆ ಯೋಗ ಇಲ್ಲ, ಸಂತಾನ ಯೋಗ ಇಲ್ಲ, ಇಂಥ ವಿಚಾರಗಳಿಂದ ಕೆಲವರು ನಿಮ್ಮವರೇ ಆದವರು, ಹತ್ತಿರದವರು ನಿಮ್ಮನ್ನು ನಿಂದಿಸ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ, ಅಪಹಾಸ್ಯಕ್ಕೆ ಈಡು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಮಗೀಗ ಅನಿಸ್ತಾ ಇದೆ. ಖಂಡಿತ ಇದು ಅಂತ್ಯ ಅಲ್ಲ, ಇದು ಆರಂಭ ಅಂತ ಹೇಳಿ ಅಂದ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ನೀವು ತಂದುಕೊಳ್ಳೇಬೇಕು. ಹಾಗೆ ಕೆಲವು ಸುಧಾರಣೆಯನ್ನು ಮಾಡ್ಕೊಳ್ಳುವಂತಹ ಮನಸ್ಥಿತಿಯನ್ನು ನೀವು ಹೊಂದಿ ಮುಂದುವರಿತಾ ಇದ್ದೀರಾ. ಖಂಡಿತ ಅದು ಒಂದು ಪುಣ್ಯದ ಸೇವೆ ಆಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಒಂದು ಮನಸ್ಸಿನಲ್ಲಿ ಮೂಡಿಸ್ಕೊಳ್ಳುವ ಒಳ್ಳೆಯ ವಿಚಾರ ಆಗಿರ್ಬೋದು. ಎಷ್ಟೇ ನೋವಿದ್ರೂ ಕೂಡ ನನಗೆ ಒಳ್ಳೇದಾಗತ್ತೆ, ನನ್ನ ಜೊತೆ ಆ ಭಗವಂತ ಇದ್ದಾನೆ, ನನ್ನ ಮನಸ್ಸಲ್ಲಿ ಒಳ್ಳೆಯ ಉದ್ದೇಶಗಳು ಮೂಡ್ತಾ ಇದ್ದಾವೆ ಅಂದರೆ ಖಂಡಿತ ಅವ್ರು ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಯಾವ ಮನುಷ್ಯರು ಕೂಡ ನನಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಇಲ್ಲ ಈ ಸಮಯದಲ್ಲಿ. ನನ್ನವರೇ ನನ್ನನ್ನು ಅಂಗಿಸ್ತಾ ಇದ್ದಾರೆ ಅಂದರೆ ಇನ್ಯಾವ ಮನುಷ್ಯರು ಬೇರೆಯವರು ನನಗೆ ಸಹಾಯ ಮಾಡಲಿಕ್ಕೆ ಸಾಧ್ಯ? ಆದರೆ ನನ್ನ ಗುರು ಇದ್ದಾರೆ, ನಾನು ನಂಬಿದ ಭಗವಂತ ಇದ್ದಾರೆ, ಅವರು ನನಗೆ ಸಹಾಯ ಮಾಡೇ ಮಾಡ್ತಾರೆ ಅನ್ನುವ ನಿಮ್ಮ ಆತ್ಮವಿಶ್ವಾಸ ಇದೆಯಲ್ಲ, ಅದು ನಿಮಗೆ ಖಂಡಿತವಾಗಿ ಬಲ ಕೊಡುತ್ತೆ, ಅದು ಶ್ರೀರಕ್ಷೆಯಾಗಿ ನಿಲ್ಲುತ್ತೆ ಅನ್ನೋ ರೀತಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ದೈವಿಕ ಶಕ್ತಿಗಳ ಒಂದು ಆಶೀರ್ವಾದವನ್ನು ಈ ಸಮಯದಲ್ಲಿ ನೀವು ಬಯಸ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನೀವು ಕರ್ಮದ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀರಾ ಒಂದು ಒಳ್ಳೆಯ ಸೇವೆಯೊಂದಿಗೆ. ಹಾಗಾಗಿ ಆ ಸಮಯದಲ್ಲಿ ಅವೆರಡು ಊರ್ಜೆಗಳು ಸಮ್ಮಿಲನಗೊಂಡು ನಿಮಗೆ ಸಹಾಯ ಮಾಡುವ ನಿರ್ಧಾರ ಮಾಡಿದೆ. ಖಂಡಿತ ಮುಂದೆ ಖಂಡಿತ ಈ ವರ್ಷದಲ್ಲೇ ನೀವು ಕನ್ಸೀವ್ ಆಗ್ತೀರಾ, ಮದುವೆ ಕೂಡ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಂಬಿಕೆ ಇಡಿ, ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ, ಹಾಗೆ ನಿಮ್ಮ ಕೆಲಸದಲ್ಲಿ ನೀವು ನಿರಂತರವಾಗಿ ಮುಂದುವರಿರಿ ಒಂದು ಪ್ರೀತಿಯ ಭಾವದಿಂದ, ಗೌರವ ಆಧಾರದ ಭಾವದಿಂದ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಕೆಲಸವನ್ನು ನೀವು ಮಾಡಿ, ಕರ್ಮ ನೀವು ಮಾಡಿ, ಫಲದ ನಿರೀಕ್ಷೆ ಮಾಡಬೇಡಿ, ಫಲವನ್ನು ನಾನು ಕೊಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಕೆಲಸ ಇಲ್ಲ, ಮಕ್ಕಳು ಸರಿ ಇಲ್ಲ, ಅಡ್ಡದಾರಿ ಹಿಡಿದಿದ್ದಾರೆ, ಇನ್ಯಾವುದೇ ರೀತಿ ಸಮಸ್ಯೆಗಳಾಗಿರಲಿ, ನಿಮ್ಮ ಗಂಡ ಹೆಂಡತಿಯ ಮಧ್ಯೆ ಸಂಬಂಧ ಸರಿ ಇಲ್ಲ ಅನ್ನೋ ವಿಚಾರ ಬಂದಿದೆ ಅಂದರೂ ಕೂಡ ನೀವು ಪರಿಪೂರ್ಣವಾಗಿ ಗುರುವಿನಲ್ಲಿ ಶರಣಾಗಬೇಕು. ಅವರ ಉಪದೇಶಗಳಂತೆ ನಿಮ್ಮ ಸೇವೆಯನ್ನು ಒಂದು ದಯೆಯಿಂದ, ಒಂದು ಕರುಣೆಯಿಂದ, ಒಂದು ಪ್ರೇಮ ಭಾವದಿಂದ ಅದನ್ನು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗಬೇಕು. ಅದ್ರ ಜೊತೆಗೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅದ್ರ ಬಗ್ಗೆ ಕೂಡ ಗಮನವನ್ನು ಕೊಡಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮಲ್ಲಿರುವ ಒಂದು ಶಕ್ತಿಯನ್ನಾಗಿರ್ಬೋದು, ಒಂದು ಕಲೆಯನ್ನಾಗಿರ್ಬೋದು ಪ್ರವಹಿಸುವ ಸಮಯ ಇದಾಗಿದೆ. ಅಂದರೆ ನಿಮ್ಮಲ್ಲೂ ಕೂಡ ಏನಾದರೂ ಆಗಬೇಕು, ನಾನು ಕೂಡ ಏನಾದರೂ ಮಾಡಬೇಕು ಅನ್ನೋ ವಿಚಾರ ಇದೆ. ಖಂಡಿತವಾಗಿಯೂ ಅದನ್ನು ಈ ಸಮಯದಲ್ಲಿ ಹೊರ ಹೊಮ್ಮಿಸಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಜೀವನಕ್ಕೆ ಅನಿವಾರ್ಯವಾಗಿದೆ ಅಂದರೆ ನಿಮ್ಮಲ್ಲಿರುವ ಕಲೆಯನ್ನು ಹೊರಗೆ ಹಾಕಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಮಾಡುವ ಸೇವೆಯಿಂದ, ಅಂದರೆ ನೀವು ಯಾವೆಲ್ಲ ರೀತಿಲಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಅದು ಪ್ರಾಣಿ ಪಕ್ಷಿಗಳಿಗೆ, ಗಿಡ ಮರಗಳಿಗಾಗಿರ್ಬೋದು, ಈ ಪ್ರಕೃತಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು ಮಾಡ್ತಾ ಇದ್ದೀರಲ್ಲ, ಅವರ ಒಂದು ಆಶೀರ್ವಾದ ಇದೆಯಲ್ಲ ಈ ಸಮಯದಲ್ಲಿ, ಆ ಬ್ಲೆಸ್ಸಿಂಗ್ ನಿಮ್ಮ ಜೊತೆ ಇದೆ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಸಿಗುವ ಎಲ್ಲ ರೀತಿಯ ಸಿದ್ಧತೆ ಅದು ತಯಾರಿ ಮಾಡ್ಕೊಂಡಿದೆ, ತಾನಾಗಿಯೇ ತಯಾರಿಯಾಗಿದೆ. ಅದನ್ನು ನೀವೀಗ ಆಕರ್ಷಣೆ ಮಾಡ್ಕೊಳ್ಬೇಕು ನಿಮ್ಮ ಕಡೆ, ಖಂಡಿತ ಅದಾಗತ್ತೆ. ಅದನ್ನು ಗುರುತಿಸಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಸುತ್ತಮುತ್ತ ಯಾರಾದರೂ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ, ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ನಿಮ್ಮ ಮನಸ್ಸಲ್ಲೇ ಒಂದು ಯೋಜನೆ ಮೂಡಿದೆ, ಆ ಯೋಜನೆಯ ಮೂಲಕ ನಾನು ಜೀವನದಲ್ಲಿ ಏನಾದರೂ ಒಂದು ಅಚೀವ್ ಮಾಡೋಣ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ, ಅದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀರಾ, ಇಲ್ಲ ನಿಮ್ಮ ತಂದೆ ತಾಯಿ ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ, ಆ ಕೆಲಸ ಮಾಡು, ಇದರಲ್ಲಿ ಮುಂದುವರಿ ಅಂತ ಹೇಳ್ತಾ ಇದ್ದಾರೆ, ಇಲ್ಲ ನಿಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಇಲ್ಲ ಅಂದರೆ ನಿಮ್ಮ ಹಿತೈಷಿಗಳು, ನೀವು ಯಾರನ್ನ ಅತಿಯಾಗಿ ಒಳ್ಳೆ ರೀತಿಯಲ್ಲಿ ನಂಬ್ತೀರಲ್ವಾ, ಅಂದರೆ ನಿಮ್ಮನ್ನು ಪ್ರೀತಿಸ್ತಾರೆ, ಕಾಳಜಿ ಮಾಡ್ತಾರೆ, ಯಾವುದೇ ರೀತಿ ನಿಮ್ಮಿಂದ ಏನೂ ಬಯಸದೆ ನಿಮ್ಮ ಏಳಿಗೆಯನ್ನು ಬಯಸ್ತಾ ಇದ್ದಾರಲ್ಲ ಅಂಥವರು ನಿಮ್ಗೆ ಕೆಲವು ಗೈಡೆನ್ಸ್ಗಳನ್ನು ಈ ಸಮಯದಲ್ಲಿ ಕೊಡ್ತಾ ಇದ್ದಾರೆ. ಅವರ ಮಾತುಗಳನ್ನು ನಿಮ್ಮ ಜೀವನದಲ್ಲಿ ಒಂದು ಪ್ರೇರಣೆಯಾಗಿ ತಗೊಂಡು ನೀವು ಮುಂದುವರಿರಿ. ಪ್ರಯತ್ನ ಪಡಲೇಬೇಕು. ಪ್ರಯತ್ನ ಪಡದೇನೆ ಅದು ಹಾಗಾಗ್ಬೋದಾ, ಹೀಗಾಗ್ಬೋದಾ, ಅಲ್ಲಿ ಏನಾದರೂ ನಷ್ಟ ಆಗ್ಬೋದಾ, ಕೆಡುಕಾಗ್ಬೋದಾ ಅನ್ನೋ ರೀತಿಲಿ ಆಲೋಚನೆ ಮಾಡಬೇಡಿ. ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ, ನಿಮ್ಮ ಆತ್ಮವಿಶ್ವಾಸದ ಮೇಲೆ ನಿಮಗೆ ನಂಬಿಕೆ ಇದೆ, ನಿಮ್ಮ ಕರ್ಮಗಳ ಉದ್ದೇಶದ ಮೇಲೆ ನಿಮಗೆ ನಂಬಿಕೆ ಇದೆ. ಈಗ ಹಿಂದಿನಂತಿಲ್ಲ, ನಿಮ್ಮ ಕರ್ಮಗಳ ಉದ್ದೇಶವನ್ನು ನೀವು ಬದಲಾಯಿಸ್ಕೊಂಡಿದ್ದೀರಾ, ಒಳ್ಳೆಯ ಚಿಂತನೆಗಳನ್ನು ನೀವು ಅಭಿವೃದ್ಧಿಪಡಿಸ್ಕೊಂಡಿದ್ದೀರಾ, ಹಾಗೆ ಒಳ್ಳೆಯ ಕರ್ಮಕ್ಕೆ ಸಿಗುವ ಫಲದ ಬಗ್ಗೆ ಕೂಡ ನಿಮಗೆ ಗೊತ್ತಿದೆ, ಅದರ ಬೆಲೆ ಕೂಡ ನೀವು ಈಗ ತಿಳ್ಕೊಂಡಿದ್ದೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿಯೂ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನೇ ಅದನ್ನು ತಲುಪಿಸ್ತಾ ಇದ್ದೀನಿ, ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ನನ್ನ ಆಯ್ಕೆಯಾಗಿ ಮಾಡ್ಕೊಂಡಿದ್ದೀನಿ, ನನ್ನ ಯೋಜನೆಯ ಭಾಗವಾಗಿಸಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಕೆಲವು ಯೋಜನೆಗಳಿದ್ದಾವೆ ಈ ಸಮಯದಲ್ಲಿ. ನಿಮಗೆ ಒಳ್ಳೆಯದನ್ನು ಬಯಸೋರು ನಿಮಗೆ ಪ್ರೇರಣೆ ನೀಡ್ತಿದ್ರೆ ಖಂಡಿತ ಆ ವಿಚಾರದಲ್ಲಿ ಮುಂದುವರಿರಿ, ಒಳ್ಳೆಯದಾಗತ್ತೆ, ಶುಭವಾಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವನ್ನು ಆಕರ್ಷಣೆ ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ, ಅದಕ್ಕೆ ಎಲ್ಲ ರೀತಿಯ ಅರ್ಹತೆಯನ್ನು ನೀವು ಪಡ್ಕೊಂಡಿದ್ದೀರಾ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವು ಮಾಡಿರುವ ಪ್ರಾರ್ಥನೆ, ಸಂಕಲ್ಪ ಈಡೇರುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಆದೇಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಂದು ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ.
ಯಾವುದನ್ನು ನೀವು ಅಸಂಭವ ಅಂತೇಳಿ ಅಂದ್ಕೊಂಡಿದ್ರು, ಇಲ್ಲ ಅದು ಅಸಂಭವವಾಗಿತ್ತು, ಅಂಥದ್ದು ಕೂಡ ನಿಮ್ಮ ಜೀವನದಲ್ಲಿ ಸಂಭವ ಆಗಲಿಕ್ಕೆ ಹೊರಟಿದೆ. ಬಾಬಾ ಇಲ್ಲಿ ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ. ನಿಮ್ಮ ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ನಾನು ನನ್ನದು ಅನ್ನುವ ಭಾವವನ್ನು ಬಿಟ್ಟು ನೀವು ಉತ್ತಮವಾದದ್ದನ್ನು, ವಿಶೇಷವಾದದ್ದನ್ನು ಪಡೆಯಲು ಸಿದ್ಧರಾಗಿದ್ದೀರಾ. ಈಗ ಇದರಿಂದ ಬಹಳಷ್ಟು ಒಳ್ಳೆಯದು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದೆ. ತಾನಾಗಿ ಅದು ಆಕರ್ಷಣೆ ಆಗ್ತಾ ಇದೆ. ಅಂದರೆ ನಿಮ್ಮ ಒಂದು ಒಳ್ಳೆಯ ಬದಲಾವಣೆ ಇದೆಯಲ್ಲ, ಒಂದು ಕರ್ಮದ ಉದ್ದೇಶ ಇದೆಯಲ್ಲ ಒಳ್ಳೆಯದು, ಅದು ನಿಮ್ಮ ಕಡೆ ಒಳ್ಳೆಯದನ್ನು ಆಕರ್ಷಣೆ ಮಾಡಿ ಈಗಾಗಲೇ ಕೊಡ್ಲಿಕ್ಕೆ ಶುರು ಮಾಡಿದೆ. ಅದೇ ನಿಮ್ಮ ಜೀವನದಲ್ಲಿ ಚಮತ್ಕಾರವನ್ನು ಮೂಡಿಸ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡೇ ಇರಲಿಲ್ಲ ಅಂಥ ಚಮತ್ಕಾರ ನಡೆಯಲಿದೆ ಮುಂದಿನ ದಿನಗಳಲ್ಲಿ. ಈ 15 ದಿನಗಳ ಒಳಗೆ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರ ಖಂಡಿತ ನಡೆಯುತ್ತೆ. ಅಂದರೆ ನೀವು ಯಾವ ರೀತಿಯ ಉದ್ದೇಶವನ್ನು ಇಟ್ಕೊಂಡು ಒಂದು ಸಂಕಲ್ಪ ಮಾಡಿದ್ರು, ಪ್ರಾರ್ಥನೆಯನ್ನು ಮಾಡಿದ್ರು, ಒಂದು ಸೇವೆಗಳನ್ನು ಮಾಡಿದ್ರು, ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಂಡು ಸಾಕ್ತಾ ಇದ್ರು, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ನಡೀಲಿಕ್ಕೆ ಶುರುವಾಗಿದೆ. ನೀವು ನಿರೀಕ್ಷೆನೇ ಮಾಡಿರೋದಿಲ್ಲ, ಆ ದೊಡ್ಡ ಚಮತ್ಕಾರ ನಡೀಲಿಕ್ಕೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ನಿಮ್ಗೆ ಇದರಿಂದ ತುಂಬ ಖುಷಿ ಆಗತ್ತೆ, ಬದಲಾವಣೆ ಸಿಗತ್ತೆ. ಹಾಗೆ ನೀವು ಕೃತಜ್ಞತಾ ಭಾವದಿಂದ ಬಾಬಾರವರ ಬಳಿ ಓಡೋಡಿ ಹೋಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದು ಶಿರ್ಡಿಗೆ ಹೋಗ್ತಿರೋ, ಇಲ್ಲ ಬಾಬಾರವರ ಮಂದಿರಕ್ಕೆ ಹೋಗ್ತಿರೋ, ಇಲ್ಲ ಯಾವುದೋ ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡುವ ಮೂಲಕ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಿರೋ, ಖಂಡಿತವಾಗಿ ದಾನ ಧರ್ಮದ ಮೂಲಕ ಸಲ್ಲಿಸ್ತಿರೋ, ಖಂಡಿತವಾಗಿಯೂ ಅದು ನಡೆಯುತ್ತೆ. 5 ದಿನಗಳ ಒಳಗೆ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದು ನಿಮ್ಮ ಕರ್ಮದ ಉದ್ದೇಶದಿಂದ, ನಿಮ್ಮ ಮನಸ್ಸಿನ ಮೂಲಕ ಶುದ್ಧ ಭಾವದ ಮೂಲಕ ಹೊರಹೊಮ್ಮಿರುವ ಪ್ರಾರ್ಥನೆ ಸಂಕಲ್ಪ ಒಂದು ಚಮತ್ಕಾರದ ರೂಪದಲ್ಲಿ ಈಡೇರಲು ಹೊರಟಿದೆ. ನೀವು ಬಯಸಿದ್ದಕ್ಕಿಂತ ಹೆಚ್ಚೇ ಗೌರವ, ಆದರ, ಪ್ರೀತಿ ನಿಮಗೆ ಸಿಗತ್ತೆ, ವಿಶೇಷವಾದದ್ದೇ ಸಿಗತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಲಸವನ್ನು ಕಳ್ಕೊಂಡಿದ್ರಾ, ಇಲ್ಲ ಕೆಲಸವನ್ನು ಬಿಟ್ಟಿದ್ರಾ, ಇಲ್ಲ ಜೀವನದಲ್ಲಿ ಯಾವುದೋ ರೀತಿ ಸಮಸ್ಯೆ ಆಗಿತ್ತಾ, ಯಾವುದೋ ವಿಚಾರದಲ್ಲಿ ಹಿನ್ನಡೆ ಆಗಿತ್ತಾ, ಇಲ್ಲ ನ್ಯಾಯ ಸಿಗಲಿಲ್ಲ, ಅಲ್ಲಿ ಕೋರ್ಟು ಕಚೇರಿ ವಿಚಾರದಲ್ಲಿ ನ್ಯಾಯ ಸಿಕ್ಕಿರ್ಲಿಲ್ವಾ, ಇಲ್ಲ ಯಾವುದೋ ಒಂದು ಲೋನ್ ಬೇಕು ಅಂತ ಹೇಳಿ ಅಪ್ಲೈ ಮಾಡಿದರೆ ಅದು ಕೂಡ ಸಿಕ್ಕಿರಲಿಲ್ಲ, ಇಲ್ಲ ಮನೆ ಕಟ್ಟೋದು ಅರ್ಧಕ್ಕೆ ನಿಂತಿತ್ತು, ಅದು ಯಾವಾಗ ಪೂರ್ಣ ಆಗುತ್ತೆ ಅನ್ನುವ ಆತಂಕ ಇತ್ತ, ಇವೆಲ್ಲದಕ್ಕೂ ಒಂದು ಬಹುದೊಡ್ಡ ತಿರುವು ಸಿಗಲು ಹೊರಟಿದೆ 15 ದಿನಗಳ ಒಳಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಂಬಿಕೆ ಇಡಿ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಗುರುವನ್ನು ಆಗಾಗ ಭೇಟಿ ಮಾಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಾ ಅಂದರೆ ಅದಕ್ಕೆ ಕೆಲವು ಬ್ಲೆಸ್ಸಿಂಗನ್ನು ನೀವು ಸಂಪಾದನೆ ಮಾಡಿದ್ದೀರಾ. ಅದು ಯಾವುದೋ ರೀತಿಯಲ್ಲಾಗಿರ್ಬೋದು, ಅದು ನಿಮ್ಮ ಅಪ್ಪ ಅಮ್ಮನ ಬ್ಲೆಸ್ಸಿಂಗ್ ಆಗಿರ್ಬೋದು, ಅಕ್ಕ, ಅಣ್ಣ, ತಂಗಿ, ಸ್ನೇಹಿತರದ್ದು, ಇಲ್ಲ ಪ್ರಾಣಿ ಪಕ್ಷಿಗಳದ್ದು, ಪ್ರಕೃತಿದು, ಈ ಎಲ್ಲ ಬ್ಲೆಸ್ಸಿಂಗ್ಗಳನ್ನು ನೀವು ಈಗಾಗಲೇ ಸಂಪಾದನೆಯನ್ನು ಮಾಡಿದ್ದೀರಾ. ಅದು ನಿಮ್ಮ ಜೀವನದಲ್ಲಿ ಬಹುದೊಡ್ಡ ತಿರುವನ್ನು ತರಲಿಕ್ಕೆ ಹೊರಟಿದೆ. ಆಕಸ್ಮಿಕವಾಗಿ ನಿಮ್ಮ ಜೀವನದಲ್ಲಿ ಚಮತ್ಕಾರ ಎದುರಾಗತ್ತೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ, ಹಾಗೆ ಪರಿವರ್ತನೆ ಕೂಡ ಆಗ್ತೀರಾ. ಈ ಸದ್ಯದಲ್ಲೇ ಆ ಘಟನೆ ನಿಮ್ಮ ಜೀವನದಲ್ಲಿ ಘಟಿಸುತ್ತೆ. ಇದು ಶತಸಿದ್ಧ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ನಂಬಿಕೆ ಇಡಿ, ಖಂಡಿತವಾಗಿಯೂ ನಿಮ್ಮ ಕರ್ಮ ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸಿಯೇ ಸೇರಿಸುತ್ತೆ. ನಿಮ್ಮ ಮೇಲೆ ಈ ಸಮಯದಲ್ಲಿ ನೀವು ನಂಬಿರುವ ದೇವರು ಹಾಗೆ ಗುರು ಕೃಪೆ ಇದೆ. ಅಂದರೆ ಬಾಬಾರವರು ನಿಮ್ಮ ತಲೆಯ ಮೇಲೆ ಕೈ ಇಟ್ಟಿದ್ದಾರೆ. ಈ ಸಮಯದಲ್ಲಿ ಅವರ ಹಸ್ತ ನಿಮ್ಮ ತಲೆಯ ಮೇಲೆ ಒಂದು ಮಾರ್ಗದರ್ಶನ, ರಕ್ಷಣೆಯ ರೂಪದಲ್ಲಿ ಇದೆ. ಹಾಗಾಗಿ ನಿಮ್ಮ ಜೀವನ ಸುರಕ್ಷಿತವಾಗಿದೆ. ನಿಮ್ಮ ಮನಸ್ಸಿನಲ್ಲಿರುವ ಭಾರ ಆಗಿರಬಹುದು, ದೈಹಿಕ ಬಾಧೆಗಳಾಗಿರ್ಬೋದು, ಅದು ಯಾರೋ ಕೊಡ್ತಾ ಇದ್ದಾರೆ ಅನ್ನೋದಾಗಿರ್ಬೋದು, ಇಲ್ಲವೇ ಅನಾರೋಗ್ಯದ ಸಮಸ್ಯೆಯಿಂದ ದೈಹಿಕ ಬಾಧೆಗಳಾಗ್ತಾ ಇದ್ದಾವೆ ಅಂದರೆ ಅವೆಲ್ಲದಕ್ಕೂ ತಿರುವು ಸಿಗತ್ತೆ. ಅಂದರೆ ಅವರ ಕರ್ಮ ಅವರು ಭೋಗಿಸುವ ಸಮಯ ಬಂದಿದೆ. ಅಂದರೆ ಯಾರೆಲ್ಲ ನೋವು ಕೊಡ್ತಾ ಇದ್ದಾರೋ ಅವು ಅವರಿಗೆ ಮರಳಿ ಸಿಗುವ ಸಮಯ ಬಂದಿದೆ. ಹಾಗೆ ದೈಹಿಕವಾಗಿ ನೀವು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಕರ್ಮ ಇಲ್ಲಿ ಒಂದು ತಿರುವನ್ನು ತಗೊಳ್ತಾ ಇದೆ. ಅಂದರೆ ನಿಮ್ಮ ಸಂಚಿತ ಕರ್ಮದಲ್ಲಿ ನೀವೇನೊಂದು ಪುಣ್ಯ ಸಂಪಾದನೆಯನ್ನು ಮಾಡಿದಿರಲ್ಲ, ಅದು ಈ ಸಮಯದಲ್ಲಿ ಬಿಡುಗಡೆಗೊಳ್ತಾ ಇದೆ. ಹಾಗಾಗಿ ಅದು ಬಂದು ಈ ಕೆಟ್ಟ ಕರ್ಮವನ್ನು ಕಳೆಯುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಮಾರ್ಗದರ್ಶನ ಕೂಡ ಇಲ್ಲಿ ನಿಮಗೆ ಸಿಗ್ತದೆ. ಕೆಲವು ನಿಮ್ಮ ಸುತ್ತ ಮುತ್ತ ಇಲ್ಲ ನಿಮಗೆ ಒಳ್ಳೆಯದನ್ನು ಬಯಸೋರು ಯಾರೋ ಬಂದು ಈ ರೀತಿ ಒಂದು ದೈಹಿಕವಾಗಿ ನರಳಾಡ್ತಾ ಇರೋ ಕಾಯಿಲೆಗೆ ಮದ್ದು ಸಿಗುತ್ತಂತೆ, ಒಂದು ರೀತಿಲಿ ನೀವು ಪರಿವರ್ತನೆ ಆಗ್ತೀರಾ, ಈ ರೀತಿ ಒಂದು ಒಳ್ಳೆಯ ಸೇವೆಯನ್ನು ಮಾಡಿ, ಒಂದು ಕರ್ಮವನ್ನು ಮಾಡಿ, ಇಲ್ಲ ಒಂದು ಕಡೆ ಔಷಧಿ ನೀಡುವ ಜಾಗವನ್ನು ಸೂಚನೆ ಮಾಡ್ಬೋದು. ಈ ರೀತಿಯೆಲ್ಲ ಬದಲಾವಣೆ ಆಗುತ್ತೆ. ಅದರಿಂದ ನಿಮ್ಮ ದೈಹಿಕ ಬಾಧೆಗಳು ದೂರವಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ದೈವಶಕ್ತಿಯನ್ನು ನಂಬಿ ನಡೆದರೆ, ಗುರುವಿನ ಶರಣದಲ್ಲಿ ನಾವು ಹೋದಾಗ ನಿಮಗೆ ಪರಿಹಾರಗಳು ಸಿಗ್ತಾ ಹೋಗ್ತವೆ, ಹಾಗೆ ದಾರಿಗಳು ಕೂಡ ತೆರೆದುಕೊಳ್ತಾ ಹೋಗ್ತವೆ, ಹಾಗೆ ಅವಕಾಶಗಳು ಕೂಡ ಕೂಡಿ ಬರ್ತವೆ. ಅಂದರೆ ನಿಮಗೆ ಹಿಂದೆ ಯಾವುದೇ ರೀತಿಯಲ್ಲೂ ದಾರಿ ಕಾಣಿಸ್ತಾನೆ ಇರಲಿಲ್ಲ, ದಾರಿ ಇದ್ರೂ ಕೂಡ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದು ನಿಮ್ಮ ಆಲಸ್ಯ ಆಗಿರ್ಬೋದು, ಇಲ್ಲ ನಕಾರಾತ್ಮಕತೆ ತಡೀತಾ ಇತ್ತು ಅನ್ನೋದಾಗಿರ್ಬೋದು, ಇಲ್ಲ ಯಾರೋ ಬಂದು ತಡೀತಾ ಇದ್ರು ಅನ್ನೋದಾಗಿರ್ಬೋದು, ನಿಮ್ಮ ಸುತ್ತ ಇರೋರು ನೀವೇನಾದರೂ ಸಾಧನೆ ಮಾಡಿಬಿಡ್ತೀರಾ ಅನ್ನೋ ಒಂದು ಹೊಟ್ಟೆ ಕಿಚ್ಚಿನ ಭಾವದಿಂದ ನಿಮ್ಮನ್ನು ತಡೆದಿದ್ದಿರಬಹುದು. ಇಲ್ಲಾಂದರೆ ನೀವೇ ಮುಂದುವರಿಲಿಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಒಟ್ಟಾರೆಯಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನೀವೇ ಹಿಂದೆ ಉಳಿದ್ಬಿಡ್ತಿದ್ರಿ. ಆದರೆ ಈಗ ಹಾಗಲ್ಲ. ಗುರುವಿನ ಶರಣದಲ್ಲಿ ಹೋದಾಗ ದೈವಶಕ್ತಿನ ನಂಬಿ ನಡೀಲಿಕ್ಕೆ ಶುರು ಮಾಡಿದ್ಮೇಲೆ ನಿಮ್ಮ ಜೀವನದಲ್ಲಿ ನಿಮ್ಮಲ್ಲಿ ಒಂದು ಉತ್ಸಾಹ ಮೂಡಿದೆ. ನಾನು ಕೂಡ ಏನಾದರೂ ಮಾಡಬಲ್ಲೆ, ಪರಿವರ್ತನೆ ಮಾಡ್ಕೊಳ್ಬಲ್ಲೆ, ಈಗಿರುವ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಬಲ್ಲೆ, ಅನಾರೋಗ್ಯದ ಸಮಸ್ಯೆ ವಿರುದ್ಧ ಹೋರಾಡಬಲ್ಲೆ ಅನ್ನುವ ರೀತಿಯಲ್ಲಿ ತಿರುವನ್ನು ತಗೊಂಡಿದ್ದೀರಾ. ಹಾಗೆ ವಿದ್ಯಾರ್ಥಿಗಳು ಇಲ್ಲಿ ಒಂದು ಸಾಧನೆಯನ್ನು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಒಂದು ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಶ್ರಮಪಟ್ಟು ಯಾವುದರಲ್ಲಿ ಉನ್ನತ ಅಂಕಗಳನ್ನು ಗಳಿಸ್ಕೊಳ್ಬೇಕು ಅಂತ ಇದ್ದೀರೋ ಖಂಡಿತವಾಗಿ ಅದರಲ್ಲಿ ನಿಮಗೆ ಫಲ ಸಿದ್ಧಿ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ನಾನು ಕೂಡ ಆಗಾಗ ನಿಮ್ಮ ಸ್ವಪ್ನದ ಮೂಲಕ ಬಂದು ಸಂಪರ್ಕ ಮಾಡ್ತೀನಿ, ನಿಮ್ಮನ್ನು ಎಚ್ಚರಿಸ್ತೀನಿ, ನಿಮ್ಮ ಜೊತೆ ಇದ್ದು ನಾನು ನಿಮ್ಮ ಓದಿಗೂ ಕೂಡ ಸಹಾಯ ಮಾಡ್ತೀನಿ. ಹಾಗೆ ನೀವು ಹೋದಲ್ಲೆಲ್ಲ ಅಲ್ಲಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಸಿಗುವಂತೆ ನಾನು ನಿಮಗೆ ಮಾರ್ಗದರ್ಶನ ಕೂಡ ಮಾಡ್ತೀನಿ. ನಿಮ್ಮ ಸುತ್ತ ಮುತ್ತ ಇರುವ ಕೆಟ್ಟ ವ್ಯಕ್ತಿಗಳನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು, ಎಲ್ಲವನ್ನು ಪರಿವರ್ತನೆ ಮಾಡಿಕೊಡ್ತೀನಿ ನಿಮಗೆ ಒಳ್ಳೆಯ ರೀತಿಲಿ. ನನ್ನ ಶರಣದಲ್ಲಿದ್ದವರನ್ನು ನಾನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ದುರಾತ್ಮರನ್ನೇ ನಾನು ಕೈ ಬಿಡೋದಿಲ್ಲ, ಅಂದರೆ ಕೆಟ್ಟ ಕೆಲಸ ಮಾಡೋರನ್ನು, ವಂಚನೆ ಮಾಡೋರನ್ನೇ ನಾನು ಕೈ ಬಿಡೋದಿಲ್ಲ, ಅವರ ಬಳಿನೂ ನಾನು ಹೋಗ್ತೀನಿ. ಒಳ್ಳೆಯವರಾಗಿ ಒಳ್ಳೆಯವರಾಗಿ ಅಂತೇಳಿ ನಾನು ಅನೇಕ ರೀತಿಯಲ್ಲಿ ಸನ್ನೆಗಳನ್ನು ಮಾಡ್ತೀನಿ. ಕೆಲವೊಂದು ಸಾರಿ ಪೆಟ್ಟು ಕೊಡ್ತೀನಿ, ಕೆಲವೊಂದು ಸಾರಿ ಬುದ್ಧಿ ಹೇಳಿಸ್ತೀನಿ, ಕೆಲವೊಂದು ಸಾರಿ ಶಿಕ್ಷೆ ಕೂಡ ಕೊಡ್ತೀನಿ. ಆದರೂ ಕೂಡ ಅವರು ಪರಿವರ್ತನೆ ಆಗೋದೇ ಇಲ್ಲ. ನನ್ನ ನಿರಂತರ ಪ್ರಯತ್ನ ಅಂಥವರ ಬದಲಾವಣೆಗಾಗೂ ಇರುತ್ತೆ, ಆದರೆ ಅವ್ರು ನನ್ನ ಮಾತನ್ನೇ ಕೇಳೋದಿಲ್ಲ, ಶಿಕ್ಷೆಯನ್ನು ಅನುಭವಿಸ್ತಾರೆ. ಇದರಿಂದ ನನಗೆ ತುಂಬ ದುಃಖ ಆಗುತ್ತೆ, ನನ್ನ ಕಣ್ಣಲ್ಲೂ ಕೂಡ ನೀರು ಬರುತ್ತೆ ಅಂತೇಳಿ ಇಲ್ಲಿ ಬಾಬಾ ಹೇಳ್ಕೊಳ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ನನ್ನ ಶರಣದಲ್ಲಿದ್ದೀರಾ, ನನ್ನನ್ನು ಪೂಜಿಸ್ತಾ ಇದ್ದೀರಾ, ಆರಾಧನೆ ಮಾಡ್ತಾ ಇದ್ದೀರಾ, ಸ್ಮರಣೆ ಮಾಡ್ತಿದ್ದೀರಾ, ಹಗಲು ಇರುಳು ಅನ್ನದೇ ನನ್ನ ಧ್ಯಾನ ಮಾಡ್ತಾ ಇದ್ದೀರಾ, ಬಾಬಾ ಎಲ್ಲ ಒಳ್ಳೆಯದಾಗಲಿ, ಪರಿವರ್ತನೆ ನೀಡು, ನನ್ನ ಪಾಪಗಳನ್ನು ಕ್ಷಮಿಸು ಅನ್ನೋ ರೀತಿಲಿ ನೀವು ಪಶ್ಚಾತ್ತಾಪ ಪಟ್ಟು ಒಂದು ಒಳ್ಳೆಯದನ್ನು ಪಡೀಲಿಕ್ಕೆ ಹಂಬಲಿಸ್ತಾ ಇದ್ದೀರಾ ಅಂದರೆ ನಿಮಗೆ ನಾನು ಕೊಡದೇ ಇರ್ತೀನಾ? ಎಲ್ಲ ರೀತಿಲೂ ನಿಮಗೆ ನಾನು ಒಳ್ಳೆಯದನ್ನು ಮಾಡೇ ಮಾಡ್ತೀನಿ.
ಆದರೆ ನಿಮಗೆ ಯಾವುದು ಒಳ್ಳೆಯದು, ಯಾವುದು ಉತ್ತಮನೋ, ಯಾವುದು ವಿಶೇಷನೋ, ಮುಂದಿನ ಜೀವನಕ್ಕಾಗಿರ್ಬೋದು, ಭವಿಷ್ಯಕ್ಕಾಗಿರ್ಬೋದು, ಅದನ್ನೇ ನಾನು ನೀಡ್ತೀನಿ. ನಿಮ್ಮನ್ನು ಸುರಕ್ಷಿತವಾಗಿಡೋದು ನನ್ನ ಜವಾಬ್ದಾರಿಯಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಕ್ಷಣ ನೀನು ಕೇಳಿದ್ದು, ನಿನಗೆ ಕೆಡಕಾಗೋದನ್ನು ನೀನು ಕೇಳಿರ್ತೀಯ. ಈ ಸಮಯದಲ್ಲಿ ನೀವು ನಿಮಗೆ ಅದು ಅಹಿತಕರ, ಆದರೆ ನಿಮ್ಗೆ ಅದು ತಿಳಿದಿರೋದಿಲ್ಲ ಮುಂದೆ ಅದರಿಂದ ಏನಾಗುತ್ತೆ ಅಂತ ಹೇಳಿ. ಅದೇ ಬೇಕು ಅಂತೇಳಿ ಈ ಸಮಯದಲ್ಲಿ ಹಠ ಮಾಡ್ತಾ ಇದ್ದೀರಾ ಕೆಲವರು. ಆದರೆ ಅಲ್ಲಿ ನಾನು ನಿಮಗೆ ಕೊಡೋದಿಲ್ಲ, ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತೀನಿ, ಇಲ್ಲ ಅದನ್ನು ಪರಿವರ್ತನೆ ಮಾಡಿಕೊಡೋ ಸಮಯವನ್ನಾದರೂ ನಾನು ತಗೊಂಡೇ ತಗೊಳ್ತೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲವೂ ನಿಮ್ಮ ದೃಢವಾದ ನಂಬಿಕೆ, ಪ್ರಾರ್ಥನೆ, ಸಂಕಲ್ಪದ ಮೇಲೆ ಅವಲಂಬಿತ, ಒಳ್ಳೆಯ ಕರ್ಮಗಳ ಉದ್ದೇಶದ ಮೇಲೆ ಅವಲಂಬಿತವಾಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ಈ ಸಮಯದಲ್ಲಿ ತುಂಬ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ. ಅದು ಯಾವುದೇ ರೀತಿ ಸಮಸ್ಯೆಗಳಾಗಿರ್ಬೋದು, ಕೆಲವೊಂದು ಸರಿ ನೀವು ತೆಗೆದುಕೊಂಡ ತಪ್ಪು ನಿರ್ಧಾರಗಳ ಸಮಸ್ಯೆ ಆಗಿರ್ಬೋದು, ಇಲ್ಲ ನಿಮ್ಮನ್ನು ಯಾರೋ ವಂಚಿಸಿ ಸಿಕ್ಕಿ ಹಾಕಿಸಿರುವ ಸಮಸ್ಯೆಗಳಾಗಿರ್ಬೋದು. ಹಾಗೆ ಮನಸ್ಸಲ್ಲಿ ಒತ್ತಡ ಇರ್ಬೋದು, ಖಿನ್ನತೆ ಇರ್ಬೋದು, ಇಲ್ಲ ನಕಾರಾತ್ಮಕತೆಯ ವಿಚಾರ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮನಸ್ಥಿತಿಯನ್ನು ಆವರಿಸ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಎಲ್ಲ ಇದ್ದರೂ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಾ ಇದೆ, ಇಷ್ಟೇನಾ ಜೀವನ, ಬಿಡು, ಇದೆಂಥ ಜೀವನ ಅಂತೇಳಿ ನೀವು ನಿರಾಸೆ ವ್ಯಕ್ತಪಡಿಸ್ತಾ ಇದ್ದೀರಾ. ಅಂದರೆ ಅಂಥ ಸಮಸ್ಯೆಗಳಿಂದ ಕೂಡ ನಾನು ಖಂಡಿತ ನಿಮ್ಮನ್ನು ಮುಕ್ತವಾಗಿಸ್ತೀನಿ, ಸ್ವತಂತ್ರವಾಗಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಅಂಥ ಸಮಸ್ಯೆಗಳಿಂದ ಹೊರತರುವ ಎಲ್ಲ ರೀತಿಯ ಸಜ್ಜು ನಾನು ಮಾಡಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಆತ್ಮ ನಿಮಗೆ ಏನು ಹೇಳಲು ಬಯಸ್ತಾ ಇದೆ ಈ ಸಮಯದಲ್ಲಿ ಅಂದರೆ, ನಿಮ್ಮ ಆತ್ಮ ಹೇಳ್ತದೆ, ನಿಮ್ಮ ಸುತ್ತ ಇರುವ ಜನರನ್ನಾಗಿರ್ಬೋದು, ಪರಿಸರವನ್ನಾಗಿರ್ಬೋದು, ಸಂಬಂಧಗಳನ್ನಾಗಿರ್ಬೋದು, ಒಂದು ಒಳ್ಳೆಯ ದೃಷ್ಟಿಕೋನವನ್ನು ಇಟ್ಟು ನೋಡು, ನಿನ್ನ ನೋಟವನ್ನು ಬದಲಿಸಿ ನೋಡು. ನಿನ್ನ ಸುತ್ತ ಒಳ್ಳೆಯದು ಇದೆ, ನಿನ್ನ ಸುತ್ತ ಕೆಟ್ಟದೂ ಇದೆ. ಅಂದರೆ ಕೆಲವು ಪಾಠಗಳನ್ನು ಅದು ನಿನಗೆ ಸಮಯಕ್ಕೆ ಸರಿಯಾಗಿ ಕಲಿಸುತ್ತೆ. ಆ ಪಾಠಗಳನ್ನು ಕಲಿತಾಗಲೇ ನೀನು ಜೀವನವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಹಾಗಾಗಿ ನಿನ್ನ ಸುತ್ತ ಕೆಲವು ಕೆಟ್ಟ ಘಟನೆಗಳು ನಡೀತವೆ, ಕೆಟ್ಟ ಜನರು ಕೂಡ ಆವರಿಸಿದ್ದಾರೆ, ಒಳ್ಳೆಯದನ್ನು ಹೇಳುವ ಜನರು ಇದ್ದಾರೆ, ಒಳ್ಳೆಯ ವಿಚಾರಗಳು ಘಟಿಸ್ತಾ ಇರೋದನ್ನು ಕೂಡ ನೀನು ನೋಡ್ತಾ ಇದೀಯಾ. ಅದರಿಂದ ನಿನ್ನ ಮನಸ್ಸಿಗೂ ಕೂಡ ಸಂತೋಷ ಆಗುತ್ತೆ. ಕೆಟ್ಟದು ನಿನ್ನ ಮನಸ್ಸಿನಲ್ಲಿ ನಕಾರಾತ್ಮಕತೆ ಮೂಡಿಸಿದ್ರೆ ತಕ್ಷಣವೇ ಆ ಒಳ್ಳೆಯದು, ಆ ಒಳ್ಳೆಯ ಘಟನೆ ಆಗಿರ್ಬೋದು, ಒಳ್ಳೆಯ ಜನರಾಗಿರ್ಬೋದು, ವಿಚಾರಗಳಾಗಿರ್ಬೋದು, ನಿನ್ನ ಮನಸ್ಸಲ್ಲಿ ಸಕಾರಾತ್ಮಕತೆಯ ಪ್ರೇರಣೆಯನ್ನು ನೀಡುವ ಮೂಲಕ ನಿನ್ನನ್ನು ಸಚೇತಗೊಳಿಸ್ತಾ ಇದ್ದಾರೆ. ಇಲ್ಲಿ ಕೇವಲ ಕೆಟ್ಟದಷ್ಟೇ ಇಲ್ಲ, ಒಳ್ಳೆಯದೂ ಇದೆ, ಕೆಟ್ಟದೂ ಇದೆ, ಒಳ್ಳೆಯದೂ ಇದೆ. ನಾವು ಯಾವುದನ್ನು ಅರಸಿ ಹೋಗ್ತೀವೋ ಅದು ನಮ್ಮ ಜೀವನವನ್ನು ತುಂಬಿಕೊಳ್ಳುತ್ತೆ ಅನ್ನೋ ರೀತಿಲಿ ನೀನೀಗ ಒಂದು ಮಾದರಿಯ ಪಾಠವನ್ನು ಕಲ್ತಿದ್ಯಾ. ಹಾಗಾಗಿ ಈ ಸಮಯದಲ್ಲಿ ನಿನ್ನ ದೃಷ್ಟಿಕೋನವನ್ನು ಬದಲಿಸಿ ನೋಡು. ಎಲ್ಲೇ ಹೋಗು, ಎಲ್ಲೇ ಇರು, ನನ್ನನ್ನು ಸ್ಮರಣೆ ಮಾಡು. ಆ ಪರಿಸರವೇ ಬೇರೊಂದು ರೀತಿಯಲ್ಲಿ ಬದಲಾವಣೆ ಆಗತ್ತೆ, ನಿನಗೆ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನೀನು ಪಟ್ಟ ಯಾವುದೇ ಶ್ರಮ ಆಗಿರ್ಬೋದು ವ್ಯರ್ಥವಾಗಲು ನಾನು ಬಿಡೋದಿಲ್ಲ. ಹಾಗಾಗಿ ನಿನ್ನ ಜೀವನದಲ್ಲಿ ಕೆಟ್ಟ ಘಟನೆಗಳು ಘಟಿಸ್ತಾವೋ, ಕೆಟ್ಟ ಘಟನೆಗಳು ಎದುರಾಗ್ತವೋ, ಕೆಟ್ಟ ಜನರು ಎದುರಾಗ್ತಾರೋ, ಒಳ್ಳೆ ಜನರು ಎದುರಾಗ್ತಾರೋ, ಒಳ್ಳೆ ಘಟನೆಗಳು ಎದುರಾಗ್ತವೋ, ಅವೆಲ್ಲದರಿಂದ ನೀನು ಒಂದು ಪಾಠವನ್ನು ಕಲಿತೀಯ. ಹಾಗಾಗಿ ಯಾವುದನ್ನು ಕೂಡ ಬಿಡಬೇಡ, ಎಲ್ಲದರಿಂದ ಒಂದು ಸಂದೇಶ ನಿನಗೆ ಸಿಗ್ತಾನೆ ಹೋಗುತ್ತೆ. ಹಾಗಾಗಿ ಅದರಿಂದ ನಿನಗೆ ಹೊಸದೊಂದು ಜೀವನ ಪರಿಚಯ ಆಗೋದ್ರ ಜೊತೆಗೆ ಕೆಲವು ವ್ಯಕ್ತಿಗಳು ಪರಿಚಯ ಆಗ್ತಾರೆ, ಕೆಲವು ವ್ಯಕ್ತಿಗಳು ನಿನ್ನಿಂದ ದೂರವಾಗ್ತಾರೆ, ಕೆಲವೊಂದನ್ನು ನೀನೇ ದೂರ ಮಾಡ್ತೀಯ. ಈ ರೀತಿ ಬದಲಾವಣೆ ನಿನ್ನ ಜೀವನದಲ್ಲಿ ನಿರಂತರವಾಗಿ ಆಗ್ತಾನೆ ಇರುತ್ತೆ. ಈ ಜಗತ್ತು ಪರಿವರ್ತನೆಯ ನಿಯಮವನ್ನು ಅನುಸರಿಸಿದೆ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವು ಅವಕಾಶಗಳು ನಿನಗೆ ಒಳ್ಳೆಯದನ್ನು ತರಲು ಬರ್ತವೆ, ಕೆಲವು ಅವಕಾಶಗಳು ನಿನಗೆ ಪಾಠವನ್ನು ಕಲಿಸಲು ಬರ್ತವೆ. ಹಾಗೆ ನಿನ್ನ ಸುತ್ತ ಇರುವ ಪರಿಸರ ಆಗಿರ್ಬೋದು, ಜನರಾಗಿರ್ಬೋದು, ಈ ರೀತಿ ಪರಿವರ್ತನೆಗಳನ್ನು ಆಗಾಗ ನಿನ್ನ ಜೀವನದಲ್ಲಿ ತುಂಬಿಸ್ತಾರೆ. ಪರಿವರ್ತನೆ ಜಗದ ನಿಯಮವಾಗಿದೆ. ಅದು ಕೂಡ ನಿನ್ನ ಜೀವನಕ್ಕೆ ಪರಿಣಾಮಕಾರಿಯಾದ ದಡವನ್ನು ಸೇರಿಸುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡುತ್ತೆ. ನೀನು ಯಾವ ದೃಷ್ಟಿಕೋನದಿಂದ ಅದನ್ನು ನೋಡ್ತೀಯೋ ಆ ದೃಷ್ಟಿಕೋನಕ್ಕೆ ಅನುಸಾರವಾಗಿ ನಿನ್ನ ಜೀವನ ಬದಲಾಗ್ತಾ ಹೋಗುತ್ತೆ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮಗೆ ಇದು ನೇರವಾಗಿ ಹೇಳಿದಂತಿದೆ. ಈ ಸಮಯದಲ್ಲಿ ಈ ಎನರ್ಜಿಯನ್ನು ಹೊಂದಿರೋರು ಬಹಳ ಜನ ಈ ರೀಡಿಂಗನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಈ ರೀತಿಯ ಆದೇಶ ಸಿಗ್ತಾ ಇದೆ. ಖಂಡಿತ ನಿಮ್ಮ ಮನೋಭಾವವನ್ನು ಬದಲಾಯಿಸಿ ನೋಡಿ. ಕೆಟ್ಟದು ಇದೆ, ಒಳ್ಳೆಯದು ಇದೆ, ಎಲ್ಲವೂ ಇಲ್ಲಿ ಇರಲೇಬೇಕು. ಕೆಟ್ಟದು ಇದೆ, ಒಳ್ಳೆಯದು ಇದೆ, ಸಮಾನವಾಗಿ ಅದರ ಅಂತರವನ್ನು ಗುರುತಿಸ್ತಾ ಹೋದಾಗ ಖಂಡಿತವಾಗಿಯೂ ಅದರಲ್ಲಿ ಒಳ್ಳೆಯದು ಯಾವುದು ನೀವು ಸೆಳ್ಕೋಬೇಕೋ ಅದನ್ನು ಸೆಳ್ಕೊಳ್ತೀರಾ, ಕೆಟ್ಟದನ್ನು ಯಾವುದು ನೀವು ದೂರ ಮಾಡ್ಕೊಳ್ತೀರಾ ಅದನ್ನು ದೂರ ಮಾಡ್ತೀರಾ. ಅಂದರೆ ನಿಮ್ಮ ದೇಹಕ್ಕೆ ಅನಾರೋಗ್ಯ ಉಂಟಾಗಿದೆ ಅಂದರೆ ಅನಾರೋಗ್ಯವನ್ನು ದೂರ ಮಾಡ್ಕೊಳ್ಳೋಕ್ಕೆ ನೀವು ಎಷ್ಟೆಲ್ಲ ಪ್ರಯತ್ನ ಪಡ್ತೀರಲ್ಲ, ಅದೇ ರೀತಿ ನಿಮ್ಮ ಜೀವನವೆಂಬ ಹೋರಾಟದಲ್ಲಿ ಯಾವುದು ಅಹಿತಕರನೋ, ಅದು ಜನರಾಗಿರ್ಬೋದು, ಘಟನೆಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಅವುಗಳನ್ನು ನೀವು ಹೊರಗೆ ಹಾಕ್ತಾನೇ ಹೋಗಬೇಕು. ಅಂದರೆ ನಿಮ್ಮ ದಾರಿಯಲ್ಲಿ ಒಳ್ಳೆಯದು ಸಿಗುತ್ತೆ, ಕೆಟ್ಟದು ಸಿಗುತ್ತೆ. ಒಳ್ಳೆಯದನ್ನು ಸ್ವೀಕಾರ ಮಾಡ್ತಾ ಹೋಗಬೇಕು, ಕೆಟ್ಟದನ್ನು ಬದಿಗೆ ತಳ್ತಾ ನೀವು ಮುಂದೆ ಹೋಗ್ತಾನೇ ಇರಬೇಕು. ಅದೇ ಜೀವನ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನ ಸ್ಮರಣೆಯ ಭಾವ ಯಾವಾಗಲೂ ನಿಮಗೆ ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ನಿಮ್ಮ ಜೊತೆ ಇದ್ದೇ ಇರುತ್ತೆ. ನಾನು ಯಾವಾಗಲೂ ನಿನ್ನ ಜೊತೆಗಾರನೇ. ನೀನು ನನ್ನನ್ನು ಗುರುತಿಸಿದಾಗ, ಆ ಅನುಭೂತಿಯನ್ನು ಅನುಭವಿಸಿದಾಗ ನಾನು ಯಾವಾಗಲೂ ನಿನ್ನ ಜೊತೆಗಾರ ಅನ್ನೋ ರೀತಿಲಿ ನಿನಗೆ ಅನುಭೂತಿ ಉಂಟಾಗತ್ತೆ. ಅದೇ ನಿನ್ನ ನಂಬಿಕೆ, ಶ್ರದ್ಧೆ, ಪ್ರಾರ್ಥನೆ, ಪೂಜೆ, ವ್ರತ, ಸೇವೆ, ದಾನ, ಧರ್ಮ ಎಲ್ಲದಕ್ಕೂ ಸಿಗುವ ಫಲವಾಗಿದೆ. ನಾನು ಯಾವತ್ತೂ ನನ್ನ ಭಕ್ತರನ್ನು, ನನ್ನ ನಂಬಿದವರನ್ನು ಕೈ ಎಂದಿಗೂ ಬಿಡೋದಿಲ್ಲ. ನನ್ನನ್ನು ನಂಬದವರನ್ನೂ ಕೂಡ ನಾನು ಕೈ ಬಿಡೋದಿಲ್ಲ ಅಂದಮೇಲೆ ನನ್ನ ನಂಬಿದವರನ್ನು ನಾನು ಹೇಗೆ ಕೈ ಬಿಡಲಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮ್ಮ ಉತ್ತರ ವಿಚಾರಧಾರೆಯಾಗಿ ಹೊರ ಹೊಮ್ಮಬೇಕು ಕಮೆಂಟ್ ಮೂಲಕ ಅಂತ ಹೇಳಿ ನಾನಿಲ್ಲಿ ಕೇಳ್ಕೊಳ್ತೀನಿ. ಅಂದರೆ ಬಾಬಾರವರನ್ನು ನಂಬಿದ ಮೇಲೆ, ಅವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ, ಇಲ್ಲ ಅವರನ್ನು ತಿರಸ್ಕರಿಸಿದ ಮೇಲೆ ನಿಮ್ಮ ಜೀವನದಲ್ಲಾದ ಅನುಭವಗಳನ್ನು ನೀವಿಲ್ಲಿ ಹಂಚ್ಕೊಳ್ಳೇಬೇಕು ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಯಾಕಂದರೆ ಕೆಲವೊಂದು ಸಾರಿ ನೀವು ಕೆಲವೊಂದು ಹೊರಗೆ ಹಾಕಿದಾಗ ಮನಸ್ಸಿನ ಆತಂಕ, ಭಯ ನಿವಾರಣೆ ಆಗ್ತಾ ಹೋಗುತ್ತೆ. ಹಾಗೆ ಆತ್ಮವಿಶ್ವಾಸ ಕೂಡ ಹೆಚ್ಚುತ್ತಾ ಹೋಗುತ್ತೆ, ಬಲ ಬರುತ್ತೆ. ಒಂದು ಸಕಾರಾತ್ಮಕ ವಾಣಿಯನ್ನು ನೀವು ಈ ಜಗತ್ತಿಗೆ ಪ್ರಸರಿಸುವಂತಹ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ಈ ಜಗತ್ತು ಕೂಡ ಒಂದು ಒಳ್ಳೆಯದನ್ನು ತಗೊಂಡು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಅಂದರೆ ನೀವೇನು ಕೊಡ್ತೀರೋ ಅದು ನಿಮಗೆ ಸಿಗ್ತಾ ಹೋಗುತ್ತೆ, ಸರಿಯಾದ ಸಮಯಕ್ಕೆ ಮರಳಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಬಾಬಾರವರು ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ನೀವು ಅವರ ಪಾದಗಳಲ್ಲಿ ಶರಣಾದ್ಮೇಲೆ ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಅವರು ಬರ್ನ್ ಮಾಡ್ತಾ ಇದ್ದಾರೆ. ಅಂದರೆ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ಅದು ನಿಮ್ಮ ಕೆಟ್ಟ ಕರ್ಮ ಆಗಿರ್ಬೋದು, ಒಂದು ನಕಾರಾತ್ಮಕತೆಯ ಭಾವ ಆಗಿರ್ಬೋದು, ಅಂದರೆ ಒಂದು ಪಾಪ ಆಗಿರ್ಬೋದು, ಇಲ್ಲ ಯಾರಿಗೋ ಕೆಡುಕನ್ನು ಮಾಡಿ ಅದರಿಂದ ಪಶ್ಚಾತ್ತಾಪ ಪಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ಆ ಕೆಡುಕನ್ನು ಸುಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಹಿಂದಿನ ದಿನಗಳಲ್ಲಿ ಅನುಭವಿಸಿದ ಕಹಿ ಘಟನೆಗಳನ್ನಾಗಿರ್ಬೋದು, ಎಲ್ಲವನ್ನ ನಿಮ್ಮಿಂದ ರಿಮೂವ್ ಮಾಡ್ತಾ ಇದ್ದಾರೆ. ಹಾಗೆ ಅದನ್ನು ತಮ್ಮ ದುನಿಯಲ್ಲಿ ಹಾಕಿ ಅವರು ಸುಡ್ತಾ ಇದ್ದಾರೆ. ಹಾಗೆ ಪರಿವರ್ತನೆಗೊಳಿಸಿ ಅದನ್ನೇ ಸಂಜೀವಿನಿಯಾಗಿ ಉದಿಯ ಮೂಲಕ ನಿಮಗೆ ಕೊಡ್ತಾ ಇದ್ದಾರೆ ಆಶೀರ್ವಾದ, ಬ್ಲೆಸ್ಸಿಂಗ್ ರೂಪದಲ್ಲಿ. ಹಾಗಾಗಿ ಉದಿಯ ಸೇವನೆ, ಉದಿಯ ಧಾರಣೆ ಮಾಡ್ತಾ ಹೋಗ್ರಿ. ಹಾಗೆ ಬಾಬಾರವರ ಸ್ಮರಣೆಯನ್ನು ನಿರಂತರವಾಗಿ ಮಾಡ್ತಾ ಹೋಗ್ರಿ. ಹಾಗೆ ಅವರು ನಿಮ್ಮ ಅನಾರೋಗ್ಯದ ಸಮಸ್ಯೆಯನ್ನು ಕೂಡ ದುನಿಯಲ್ಲಿ ಹಾಕಿ ಸುಡ್ತಾ ಇದ್ದಾರೆ. ನಿಮ್ಮ ನೋವು ಆಗಿರ್ಬೋದು, ದುಃಖ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿ ನಿಮಗೆ ಅನ್ಯಾಯ ಆಗಿದೆ ಅಂದರೆ ಅವೆಲ್ಲವನ್ನು ಬಾಬಾ ದುನಿಯಲ್ಲಿ ಹಾಕಿ ಸುಟ್ಟು ನಿಮಗೆ ಒಂದು ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಆ ದುನಿಯಲ್ಲಿ ಸಿಗುವ ಭಸ್ಮವನ್ನೇ ಉದಿಯಾಗಿ ಪರಿವರ್ತನೆ ಮಾಡಿ ನಿಮಗೆ ಒಂದು ಸಂಜೀವಿನಿಯ ರೂಪದಲ್ಲಿ, ಪ್ರಸಾದದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ನೀವು ಕಂಡುಕೊಳ್ಳೋಕ್ಕೆ ಸಾಧ್ಯ ಆಗಿದೆ. ಎಲ್ಲದಕ್ಕೂ ಕಾರಣ ನಿಮ್ಮ ದೃಢವಾದ ವಿಶ್ವಾಸ, ನಂಬಿಕೆ. ನೀವು ನಿಮ್ಮ ಕರ್ಮದ ಬದಲಾವಣೆಯನ್ನು ಮಾಡ್ಕೊಂಡಿರೋದು ಕೂಡ ಇದಕ್ಕೆ ಕಾರಣವಾಗಿದೆ. ಹಾಗಾಗಿ ಬಾಬಾ ಇಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯ ಮಾಡುವ ಭಾರವನ್ನು, ಅಂದರೆ ಪರಿಪೂರ್ಣವಾಗಿ ನಿಮ್ಮ ಭಾರವನ್ನು ಭರಿಸಿದ್ದಾರೆ. ನೀವು ಯಾವುದೇ ರೀತಿ ಪ್ರಾರ್ಥನೆ ಇಟ್ಟು ಅವರಲ್ಲಿ ಶರಣಾಗ್ತಿರೋ ಆ ಪ್ರಾರ್ಥನೆ ಫಲಿಸುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಉನ್ನತವಾದ ದಿನಗಳು, ಉತ್ತಮವಾದ ವಿಶೇಷವಾದ ಪರಿವರ್ತನೆಗಳು ಮುಂದಿನ ದಿನಗಳಲ್ಲಿ ನೀವು ಕಾಣ್ತೀರಾ. ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿಯ ಗೈಡೆನ್ಸ್ ಹಾಗೆ ಬ್ಲೆಸ್ಸಿಂಗ್ ಹಾಗೆ ಪರಿವರ್ತನೆಯನ್ನು ಕಂಡುಕೊಳ್ಳುವ ದಾರಿಯನ್ನು ಕೂಡ ತೋರಿಸಿದರೆ, ಖಂಡಿತ ಅವರು ನಿಮ್ಮ ಜೊತೆಗಾರರಾಗಿದ್ದಾರೆ ಅನ್ನುವ ರೀತಿಯಲ್ಲಿ ಭರವಸೆಯನ್ನು ಕೂಡ ನೀಡಿದರೆ. ಈ ಸಾಯಿ ಟ್ಯಾರೋ ರೀಡಿಂಗ್ ನಿಮ್ಮ ಮನಸ್ಸಿಗೆ ಧೈರ್ಯ, ಆತ್ಮವಿಶ್ವಾಸ ತುಂಬಿದೆ, ಹೊಸದೊಂದು ತಿರುವನ್ನು ನೀವು ತಂದ್ಕೊಳ್ತೀರಾ ಅನ್ನುವ ಭರವಸೆಯನ್ನು ಮೂಡಿಸಿದೆ ಅಂದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.